ಏನಾಯ್ತು ಅಂತಂದರೆ, ಕುಮಾರನಹಳ್ಳಿ ರಂಗನಾಥ ಸ್ವಾಮಿ ಪರಮಭಕ್ತರಂತೆ ಯಳವನಕಟ್ಟೆ ಗಿರಿಯಮ್ಮನವರು ಪರಮಭಕ್ತರು. ಅವ್ರಿಗೆ ಅಂತಿಮ ಕಾಲ ಬಂದತೆ. ಕೆಲವಾರು ಪವಾಡಗಳನ್ನು ಅವ್ರು ಮಾಡಿದ್ದಾರೆ ಕುಮಾರನಹಳ್ಳಿಯಲ್ಲಿ. ಪವಾಡಗಳನ್ನು ಮಾಡ್ತಾ ಲಾಸ್ಟಿಗೆ ಅಂತಿಮ ಕಾಲ ಬಂದಾಗ ರಂಗನಾಥ ಸ್ವಾಮಿ ಹೇಳ್ತಾರಂತ ಅವರಿಗೆ, ಗಿರಿಯಮ್ಮ ಇನ್ನು ಎಲ್ಲ ದೇವಸ್ಥಾನ ಪ್ರದಕ್ಷಿಣೆ ಮಾಡ್ಕೊಂತ ಹೋಗಿ ತುಂಗಭದ್ರಾ ನದಿ ಇದೆ ಕಮಾರಗಟ್ಟೆಯಲ್ಲಿ, ಆ ತುಂಗಭದ್ರಾ ನದಿಯಲ್ಲಿ ನೀನು ಐಕ್ಯವಾಗಬೇಕು ಅಂತ ಅವರು ದರ್ಶನ ಕೊಟ್ಟಾಗ ಗಿರಿಯಮ್ಮನವರು ಎಲ್ಲ ದೇವಸ್ಥಾನ ಕುಂದೂರು, ಕುಂಬಳೂರು, ಕಮಾರಗಟ್ಟೆ ಅಂತ ಎಲ್ಲ ದೇವಸ್ಥಾನಗಳನ್ನು ಪ್ರದಕ್ಷಿಣೆ ಮಾಡ್ಕೊಂತ ಬಂದರು. ಕುಂಬಳೂರಿಗೆ ಬಂದಾಗ ಏನಾಯ್ತು ಅಂತಂದರೆ, ಕಮಾರಗಟ್ಟಿಗೆ ನೀನು ಹೋಗಿ ತುಂಗಭದ್ರಾ ನದಿಯಲ್ಲಿ ಐಕ್ಯವಾಗಬೇಕು, ಅಲ್ಲಿ ಆಂಜನೇಯ ಸ್ವಾಮಿ ಇದ್ದಾನೆ, ಆಂಜನೇಯ ಸ್ವಾಮಿ ದರ್ಶನ ಪಡ್ಕೊಂಡು ನೀನು ಅಲ್ಲಿ ಏನಾದರೂ ಪವಾಡ ತೋರಿಸಿ ನೀನು ಐಕ್ಯವಾಗಬೇಕು ಅಂತ ಕುಂಬಳೂರು ಆಂಜನೇಯ ಸ್ವಾಮಿ ಹೇಳಿ ಕಳಿಸಿದಂತೆ.
ತ್ರೇತಾಯುಗದ ಶ್ರೀರಾಮಚಂದ್ರ ಪ್ರಭುಗಳು ಇಲ್ಲಿ ಬಂದು ಬಾಣವನ್ನು ಇಲ್ಲಿ ಬಿಟ್ಟು ಹೋಗಿದ್ದಾರಂತೆ. ಗುರುಗಳೇ, ಅದು ಭೂತನಾಥ ಸ್ವಾಮಿ.
ಭೂತನಾಥ ಸ್ವಾಮಿ, ಇವರು ರಾಮ ಲಕ್ಷ್ಮಣ ಸೀತೆ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾವು ಈ ದಿನ ತ್ರೇತಾಯುಗಕ್ಕೆ ಸಂಬಂಧಪಟ್ಟಂತಹ ಶ್ರೀ ಕ್ಷೇತ್ರ ಕಮ್ಮಾರಕಟ್ಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಈ ಕ್ಷೇತ್ರವು ದಾವಣಗೆರೆ ಜಿಲ್ಲೆಯ ಹೊನ್ನಳ್ಳಿ ತಾಲೂಕಿನಿಂದ ಸುಮಾರು 8.6 ಕಿಲೋಮೀಟರ್ ದೂರದಲ್ಲಿದ್ದು, ಚನ್ನಗಿರಿ ತಾಲೂಕಿನಿಂದ 45 ಕಿಲೋಮೀಟರ್ ದೂರದಲ್ಲಿದೆ. ಸ್ನೇಹಿತರೆ, ಈ ಕ್ಷೇತ್ರದಲ್ಲಿ ರಾಮಾಯಣಕ್ಕೆ ಸಂಬಂಧಪಟ್ಟಂತಹ ಶ್ರೀರಾಮರ ರಾಮಬಾಣವಿದೆ. ಆ ಶಕ್ತಿಯುತವಾದ ರಾಮಬಾಣವು ಅನೇಕ ಭಕ್ತರ ಕಷ್ಟಗಳನ್ನು, ಕಾರ್ಪಣ್ಯಗಳನ್ನು ದೂರ ಮಾಡಿ ಅವರ ಒಂದು ನೆಮ್ಮದಿಯ ಜೀವನಕ್ಕೆ ಕಾರಣವಾಗಿದೆ. ಈ ದೇವಸ್ಥಾನದಲ್ಲಿ ಶ್ರೀ ಆಂಜನೇಯ ಸ್ವಾಮಿಗೆ ಪ್ರತಿನಿತ್ಯವೂ ಪೂಜೆ ನಡೆಯುತ್ತದೆ ಹಾಗೂ ಸುತ್ತಮುತ್ತಲಿನ ಅನೇಕ ಊರುಗಳಿಂದ ಭಕ್ತಾದಿಗಳು ಪ್ರತಿನಿತ್ಯ ಇಲ್ಲಿ ಬಂದು ಪೂಜೆಯನ್ನು ನಡೆಸುತ್ತಾರೆ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾವು ಇವತ್ತಿನ ದಿನ ಕಮ್ಮರಕಟ್ಟೆ ಗ್ರಾಮದಲ್ಲಿರುವಂತಹ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಈ ದೇವಸ್ಥಾನವನ್ನು ಹೆಳವನಕಟ್ಟೆ ಗಿರಿಯಮ್ಮನವರು ಸ್ಥಾಪನೆ ಮಾಡಿದ್ದಾರೆ ಅಂತ ಇಲ್ಲಿ ಪ್ರತೀತಿ ಇದೆ. ಕೆಲವರು ಹೇಳೋ ಪ್ರಕಾರ ಇದು ತ್ರೇತಾಯುಗದಿಂದನೂ ಇಲ್ಲಿದೆ ಅಂತ ಹೇಳ್ತಾರೆ. ಈ ದೇವಸ್ಥಾನದ ಒಂದು ಸಂಪೂರ್ಣ ಮಾಹಿತಿಯನ್ನು ಈ ದೇವಸ್ಥಾನದ ಅರ್ಚಕರ ಬಳಿ ಕೇಳಿ ತಿಳಿದುಕೊಳ್ಳೋಣ ಬನ್ನಿ. ಪೂಜೆ ಮುಗಿಸಿ ಹೋಗಿದ್ದಾರೆ ಪೂಜಾರಿಗಳು, ಬೀಗ ಹಾಕಿದೆ. ಅಣ್ಣ ನಮಸ್ಕಾರ.
ನಮಸ್ತೆ.
ಪೂಜೆ ಡೈಲಿ ನಡೆಯುತ್ತಾ? ಇದೇ ನೀವು? ಇದೇ ಊರವರಾ?
ಇಲ್ಲ, ಬೇರೆ ಊರವರು. ಪೂಜೆ ನಡೆಯುತ್ತೆ.
ಪೂಜೆ ಎಷ್ಟು ಗಂಟೆ ನಡೀತಾನ?
11, 9 ಗಂಟೆ 11.
9 ಗಂಟೆ, 9 ಗಂಟೆಯಿಂದ 9 ಗಂಟೆಯಿಂದ 11 ಗಂಟೆ ತನಕ.
ಪೂಜಾರಿಗಳ ಮನೆ ಅಲ್ಲಿ ಊರೊಳಗಡೆ ಇದೆಯಾ?
ಕೇಳಿದರೆ ಹೇಳ್ತಾರೆ.
ಸರಿ. ನೋಡಿ ಫ್ರೆಂಡ್ಸ್, ಇದು ಶತಮಾನಗಳ ಹಿಂದಿನ ದೇವಸ್ಥಾನ, ಪುರಾತನವಾದ ದೇವಸ್ಥಾನ. ಪೂಜಾರಿಗಳು ಇಲ್ಲಿ ಇಲ್ಲ ಅಂತೆ, ಪೂಜೆ ಮಾಡಿ ಹೋಗಿದ್ದಾರಂತೆ. ಅವ್ರ ಮನೆಗೆ ಹೋಗಿ ಅವ್ರ ಹತ್ರ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನಾಗರಕಲ್ಲಿನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಇತ್ತೀಚೆಗೆ ಜೀರ್ಣೋದ್ಧಾರ ಮಾಡಿದ್ದಾರೆ ಸ್ನೇಹಿತರೆ. ಈ ದೇವಸ್ಥಾನದ ಪಕ್ಕದಲ್ಲಿ ಆಂಜನೇಯ ಸ್ವಾಮಿ ಒಂದು ಹುಣಸೆ ಹಣ್ಣಿನ ಮರವನ್ನು ಹಿಂಡಿ ಬುಡ ತೆಳಗೆ ಮಾಡಿ, ಬುಡ ಮೇಲ್ಗಡೆ ಮಾಡಿ, ಮೇಲ್ಗಡೆ ಇರೋಂಥ ಭಾಗವನ್ನು ಕೆಳಗಡೆ ಮಾಡಿದ್ದಾರಂತೆ. ಬನ್ನಿ ಅಲ್ಲಿಗೆ ಹೋಗ್ಬರೋಣ. ಇಲ್ಲಿ ತುಳಸಿ ಕಟ್ಟೆ ಇದೆ. ಸುತ್ತಮುತ್ತಲಿನ ಗ್ರಾಮಗಳಿಂದ ಇಲ್ಲಿ ಭಕ್ತಾದಿಗಳು ಬಂದು ಡೈಲಿ ಪೂಜೆ ಮಾಡಿ ಹೋಗ್ತಾರೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ, ಎಷ್ಟು ವಿಶಾಲವಾಗಿದೆ ಪ್ರಕೃತಿ. ಅಲ್ಲಿ ಯಾರೋ ಮಲ್ಕೊಂಡಿದ್ದಾರೆ ಫ್ರೆಂಡ್ಸ್. ಇದು ಬನ್ನಿ ಮರ. ಇದು ದೇವಸ್ಥಾನದ ಪಕ್ಕದಲ್ಲೇ ಬನ್ನಿ ಮರವನ್ನು ನೆಟ್ಟಿದ್ದಾರೆ. ದಸರಾದ ಹಬ್ಬದ ಸಮಯದಲ್ಲಿ ದೇವರಿಲ್ಲೇ ಬನ್ನಿಗೆ ಬರ್ಬೋದು ಮೋಸ್ಟ್ಲಿ. ಬನ್ನಿ ಮರ ಎರಡಿದಾವೆ ಇಲ್ಲಿ ಸ್ನೇಹಿತರೆ. ಎಸ್, ಇದು ಒಂದು ಆದಿಶಕ್ತಿಯ ಚೌಡಮ್ಮ ಇರ್ಬೋದು ಮೋಸ್ಟ್ಲಿ ಅವರ ದೇವಸ್ಥಾನ. ನೋಡಿ ಫ್ರೆಂಡ್ಸ್, ಆದಿಶಕ್ತಿಯ ಒಂದು ಸಣ್ಣ ದೇವಸ್ಥಾನ, ಬನ್ನಿ ಮರದ ಅಮ್ಮ. ಹುಣಸೆ ಮರ ಆ ಕಡೆ ಇದೆ ಸ್ನೇಹಿತರೆ. ನೋಡಿ ಫ್ರೆಂಡ್ಸ್, ಇದೇ ಆಂಜನೇಯ ಸ್ವಾಮಿ ಹಿಂಡಿ ಬುಡವನ್ನು ಮೇಲ್ಗಡೆ ಮಾಡಿ, ಮೇಲ್ಗಡೆ ಇರೋಂಥ ಭಾಗನ ಕೆಳಗಡೆ ಮಾಡಿರೋಂಥ ಒಂದು ಮರ, ಹುಣಸೆ ಮರ. ನೋಡಿ ಎಷ್ಟು ಇದಾಗಿದೆ. ಆ ಕಡೆ ಈ ಕಡೆ ಎಲ್ಲ ಕವಲು ಹೊಡ್ಕೊಂಡಿದೆ. ಎಲ್ಲ ಹಳೆಯ ಫೋಟೋಗಳನ್ನು ಇಲ್ಲಿ ಮರದ ಬುಡದಲ್ಲಿಟ್ಟು ಪೂಜೆ ಮಾಡಿ ಹೋಗಿದ್ದಾರೆ ಭಕ್ತಾದಿಗಳು. ಕೆಳಗಡೆ ಒಂಥರ ಹಾಸಿಗೆ ಇದ್ದಂಗಿದೆ, ಸಿಮೆಂಟ್ ಮಾಡಿರೋ ರೀತಿ, ಆದರೆ ಸಿಮೆಂಟ್ ಮಾಡಿಲ್ಲ. ಜನ ಅಡ್ಡಾಡಿ ಅಡ್ಡಾಡಿ ಭಕ್ತಾದಿಗಳು ಪ್ರದಕ್ಷಿಣೆ ಹಾಕಿ ಹಾಕಿ ಏನೂ ಬೆಳ್ಕೊಂಡಿಲ್ಲ ಇಲ್ಲಿ ಬುಡದಲ್ಲಿ. ಸುತ್ತಮುತ್ತ ಹುಲ್ಲು ಬೆಳ್ಕೊಂಡಿದೆ ನೋಡಿ ಫ್ರೆಂಡ್ಸ್.
ಸೀತಾರಾಮ ಆಂಜನೇಯ. ಕಿರಣ, ಈ ದೇವಸ್ಥಾನದ ಬಗ್ಗೆ ಆಮೇಲೆ ಈ ಒಂದು ಸ್ಥಳದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೇಳೋದಕ್ಕೆ ದೇವಸ್ಥಾನದ ಪೂಜಾರಿಗಳವ್ರ ಮನೆ ಹತ್ರ ಹೋಗಿ ಬರೋಣ.
ಹ್ಮ್.
ಸ್ನೇಹಿತರೆ, ಈಗ ನಮ್ಮ ಕಮ್ಮರಕಟ್ಟೆ ಗ್ರಾಮದಲ್ಲಿರುವಂತಹ ಐತಿಹಾಸಿಕ ಆಂಜನೇಯ ಸ್ವಾಮಿ ದೇವಸ್ಥಾನದ ಬಗ್ಗೆ, ಅದರ ಇತಿಹಾಸದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ದೇವಸ್ಥಾನದ ಅರ್ಚಕರ ಬಳಿ ಬಂದಿದ್ದೇವೆ. ಬನ್ನಿ, ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಸಮರ, ನಿಮ್ಮ ಹೆಸರು?
ವಾಸುದೇವ್ ಅಂತೇಳಿ.
ವಾಸುದೇವ. ಸಮರೇ, ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನದ ಬಗ್ಗೆ ಇತಿಹಾಸ ಆಮೇಲೆ ಅದ್ರದ್ದು ಪವಾಡದ ಬಗ್ಗೆ ಸ್ವಲ್ಪ ಹೇಳ್ತೀರಾ ನಮ್ಮ ವೀಕ್ಷಕರಿಗೆ?
ಹೇಳ್ರಿ. ಇತಿಹಾಸದ ಬಗ್ಗೆ ಅಂದರೆ ಹೇಳೋಣ. ಇದು ಹೆಂಗೆ ಬಂತು ಅಂತಂದರೆ, ಮೂಲತಃ ಆಂಜನೇಯ ಸ್ವಾಮಿ ಭಾಳ ಪೂರ್ವಿ ಕಾಲದ್ದು. ಅದು ನಮಗೂ ಗೊತ್ತಿಲ್ಲ, ನಮ್ಮ ಅಜ್ಜರಿಗೂ ಗೊತ್ತಿಲ್ಲ. ಆ ಕಾಲದಿಂದನೂ ಐತೆ ಆಂಜನೇಯ ಸ್ವಾಮಿದು. ಆಮೇಲೆ ನಡುವೆ ಆಗಿರ್ತಕ್ಕಂಥ ಪವಾಡಗಳನ್ನು ನಮ್ಮ ಅಜ್ಜಾರು ಹೇಳ್ದಂಗೆ ನಾವು ಹೇಳ್ಕೊಂತ ಬರ್ತಾ ಇದೀವಿ. ಇದು ಏನಾಯ್ತು ಅಂತಂದರೆ, ಹುಣಸೆ ಮರ ಮೂಲ ಇದಕ್ಕೆ. ಇದಕ್ಕೆ ಕಾರಣ ಪ್ರಚಾರ ಯಾಕೆ ಹುಣಸೆ ಮರ.
ಅದೇ ಹುಣ್ಸೆ ಮರ, ಹುಣ್ಸೆ ಮರ ಅದು ಆಂಜನೇಯ ಸ್ವಾಮಿ ಹಿಂಗೆ ಏನೋ.
ಅದು ಹೇಳ್ತೀನಿ. ಏನಾಯ್ತು ಅಂತಂದರೆ, ಕುಮಾರನಹಳ್ಳಿ ರಂಗನಾಥ ಸ್ವಾಮಿ ಪರಮಭಕ್ತರಂತ ಯಳವನಕಟ್ಟೆ ಗಿರಿಯಮ್ಮನವರು ಪರಮಭಕ್ತರು. ಅವ್ರಿಗೆ ಅಂತಿಮ ಕಾಲ ಬಂದತೆ. ಕೆಲವಾರು ಪವಾಡಗಳನ್ನು ಅವರು ಮಾಡಿದ್ದಾರೆ ಕುಮಾರನಹಳ್ಳಿಯಲ್ಲಿ.
ಹ್ಮ್
ಪವಾಡಗಳನ್ನು ಮಾಡ್ತಾ ಲಾಸ್ಟಿಗೆ ಅಂತಿಮ ಕಾಲ ಬಂದಾಗ ರಂಗನಾಥ ಸ್ವಾಮಿ ಹೇಳ್ತಾರಂತ ಅವರಿಗೆ, ಗಿರಿಯಮ್ಮ ಇನ್ನೂ ಎಲ್ಲ ದೇವಸ್ಥಾನ ಪ್ರದಕ್ಷಿಣೆ ಮಾಡ್ಕೊಂತ ಹೋಗಿ, ತುಂಗಭದ್ರಾ ನದಿ ಇದೆ ಕಮಾರಗಟ್ಟಿಯಲ್ಲಿ, ಆ ತುಂಗಭದ್ರಾ ನದಿಯಲ್ಲಿ ನೀನು ಐಕ್ಯವಾಗಬೇಕು ಅಂತ ಅವರು ದರ್ಶನ ಕೊಟ್ಟಾಗ ಗಿರಿಯಮ್ಮನವರು ಎಲ್ಲ ದೇವಸ್ಥಾನ, ಕುಂದೂರು, ಕುಂಬಳೂರು, ಕಮ್ಮಾರಗಟ್ಟಿ ಅಂತಂದು ಎಲ್ಲ ದೇವಸ್ಥಾನಗಳನ್ನು ಪ್ರದಕ್ಷಿಣೆ ಮಾಡ್ಕೊಂತ ಬಂದರು.
ಹ್ಮ್
ಕುಂಬಳೂರಿಗೆ ಬಂದಾಗ ಏನಾಯ್ತು ಅಂತಂದರೆ, ಕಮ್ಮಾರಗಟ್ಟಿಗೆ ನೀನು ಹೋಗಿ ತುಂಗಭದ್ರಾ ನದಿಯಲ್ಲಿ ಐಕ್ಯವಾಗಬೇಕು, ಅಲ್ಲಿ ಆಂಜನೇಯ ಸ್ವಾಮಿ ಇದ್ದಾನೆ, ಆಂಜನೇಯ ಸ್ವಾಮಿ ದರ್ಶನ ಪಡ್ಕೊಂಡು ನೀನು ಅಲ್ಲಿ ಏನಾದರೂ ಪವಾಡ ತೋರಿಸಿ ನೀನು ಐಕ್ಯವಾಗಬೇಕು ಅಂತ ಕುಂಬಳೂರು ಆಂಜನೇಯ ಸ್ವಾಮಿ ಹೇಳಿ ಕಳಿಸಿದಾರಂತೆ. ಅವಾಗ ಇಲ್ಲಿ ಬಂದಾರೆ ಅವರು. ಇಲ್ಲಿ ಬಂದಾಗ ಆಂಜನೇಯ ಸ್ವಾಮಿ ನೋಡಿದ್ದಾರೆ, ಭಾಳ ಚಿಕ್ಕದು ರೂಪದಾಗ ಕಂಡನ ಸ್ವಾಮಿ. ಅವಾಗ ಗಿರಿಯಮ್ಮನವರಿಗೆ ನಂಬಕ್ಕಾಗಲಿಲ್ಲ. ಅವಾಗ ನೀನು ನನಗೇನಾದ್ರು ಒಂದು ಪವಾಡ ತೋರ್ಸಪ್ಪ, ನೀನು ಭಾಳ ಚಿಕ್ಕ ರೂಪದಾಗದಿ ಅಂತಂದಕ್ಕೆ ಅವನು ಆಕಾಶಕ್ಕೂ ಭೂಮಿಗೆ ಏಕಾಗಿ ನಿಂತ್ಬಿಟ್ಟಂತೆ.
ಹ್ಮ್
ಅವಾಗ ಅಯ್ಯೋ ನನಗೆ ಭಾಳ ಭಯ ಆಗ್ತಾಯಿದೆ. ಹಾಂ ಹಾಂ ವಿಶ್ವರೂಪ ದರ್ಶನ ತೋರಿಸಿದಾಗ ಇವ್ರು ಭಾಳ ಭಯ ಆಗ್ತಾಯಿದೆ ನನಗೆ, ಭಯ ಆಗ್ತಾಯಿದೆ, ನಾನು ಚಿಕ್ಕ ರೂಪದಲ್ಲಿ ನನಗೊಂದು ಪವಾಡ ತೋರ್ಸಪ್ಪ ಅಂದಾಗ ಆಂಜನೇಯ ಸಣ್ಣನಾಗ್ಬಿಟ್ನಂತೆ,
ವಿಶ್ವರೂಪ ದರ್ಶನ.
ಹ್ಮ್
ಕೋತಿ ಥರ ಆಗ್ಬಿಟ್ಟು ಅವಾಗ ಹುಣಸೆ ಮರ ಕಿತ್ಕೊಂಬಂದು ತೆಗೆದು ಒಗೆದ್ಬಿಟ್ನಂತ ಅವನು. ಎಲ್ಲಿ ಬಲಭಾಗಕ್ಕೆ ತೆಗೆದು ಹೋಗಿದಾಗ ಆ ಸ್ವಾಮಿ ಬಲಮುಖನಾಗಿ ಕುಂತಿದ್ದಾನೆ. ಆಂಜನೇಯ ಸ್ವಾಮಿ ಬಲಮುಖ ಇದು, ಇದಕ್ಕೆ ಸುಗ್ರೀವಾಂಜನೇಯ ಅಂತ ಹೇಳ್ತಾರೆ.
ಬಲಮುಖ.
ಈ ದೇವಸ್ಥಾನದ ವಿಶೇಷತೆ ಅಂದರೆ ಆಂಜನೇಯ ಸ್ವಾಮಿ ಬಲಮುಖಕ್ಕೆ.
ಹಾಂ, ಬಲಮುಖ ಆಂಜನೇಯ ಇದು. ಬಲಮುಖ ಆಂಜನೇಯ ಎಲ್ಲಿಲ್ಲ, ಇದು ಕೆತ್ತಿನೇ ಇಲ್ಲ, ಇದು ಇದು ಉದ್ಭವ ಸ್ವಾಮಿ ಇದು.
ಸ್ವಾಮಿ, ಇನ್ನೊಂದು ಏನಂದ್ರೆ ಅದು ಹುಂಚೆ ಮರ ಇದೈತಲ್ಲ, ಆಗಿನ ಕಾಲದಾಗೆ ಸೀತಾ ಮಾತೆ ಏನೋ ಇಲ್ಲಿ ಬಂದಿದ್ರಂತಲ್ಲ.
ಹ್ಞೂ ಅದು ಬೇರೆ, ಅದು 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 ಬೇರೆ ಆಗಿದೆ. ಅದು ಕಾಲದಲ್ಲೂ ಆಗಿದೆ, ಅದು ಬೇರೆ ಇದೆ.
ಹುಂಚೆಹಣ್ಣು ಕೇಳಕ್ಕಾರ ಮರನೇ ಹೇಳ್ತಾರೆ.
ಹಾಂ, ಮರನ ಕಿತ್ಕೊಂಬಂದ ಅಂತ ಹೇಳ್ತಾರೆ, ಅದು ಅದು ಬೇರೆ ಆಗಿದೆ. ಇದನ್ನು ಪವಾಡ ಈ ಕಾಲದಲ್ಲಿ ಈ ಪವಾಡ ತೋರಿಸಿದಾನೆ.
ಹ್ಮ್ ಹ್ಮ್
ಇದು ಗಿರಿಯಮ್ಮನವ್ರ ಕಾಲದಲ್ಲಿ ಆಗಿರ್ತಕ್ಕಂಥದ್ದು. ಇದು ಈ ಪವಾಡ ಆಗಿದೆ.
ಈ ಒಂದು ಗುರುಗಳೇ, ಇದು ಈ ಕ್ಷೇತ್ರದಲ್ಲಿ ರಾಮಬಾಣ ಇದೆ ಅಂತ ಹೇಳ್ತಾರಲ್ಲ.
ಅವಾಗ ಹ್ಞೂ ಹ್ಞೂ ಹೌದೌದು, ಇದೆ ರಾಮಬಾಣ. ಹಿಂದೆ ರಾಮ ಲಕ್ಷ್ಮಣರು ಬಂದಾಗ ಆ ರಾಮಬಾಣವನ್ನು ಬಿಟ್ಟೋಗಿದ್ದಾರೆ ಇಲ್ಲಿ.
ಹ್ಮ್
ಆ ಬಾಣ ಇದೆ, ರಾಮಬಾಣ ಇದೆ, ಇತಿಹಾಸದಲ್ಲಿ ಇದೆ, ಈಗಿದೆ.
ಗುರುಗಳೇ, ಇನ್ನೊಂದು ರಾಮ ಲಕ್ಷ್ಮಣ ಬರಕ್ಕಿಂತ ಮುಂಚಿನ ದೇವಸ್ಥಾನ ಇಲ್ಲಿತ್ತ?
ಆವಾಗ ಕಾಲದಲ್ಲೂ ದೇವಸ್ಥಾನ ಇದೆ. ಯಾವಾಗ ಅವ್ರು ಬಂದು ಆ ಹುಣಸೆ ಮರದ ಪಕ್ಕದ ಆ ಕಡೆ ಆ ಕಡೆ ಕೂತ್ಕೊಂಡು ತುಂಗಭದ್ರಾ ನದಿ ಪಕ್ಕದಲ್ಲಿ ನೀರಿಲ್ಲದೆ ಇದ್ದದಕ್ಕೆ ಆಂಜನೇಯ ಏನು ಮಾಡಿದಂತೆ, ಊಟ ಕೂತ್ಕೊಂಡ ನೀರು ಬೇಕು ಅಂತಂದಾಗ ಬಾಲ ತಗೊಂಡು ಹಳ್ಳನೇ ಮಾಡ್ಬಿಟ್ನಂತೆ.
ಹ್ಮ್ ಹ್ಮ್
ಬಾಲದಿಂದ ಹೊಡೆದ್ಬಿಟ್ನಂತೆ ಆಂಜನೇಯ.
ಹ್ಮ್
ಅವಾಗ ನೀರು ಹಳ್ಳಾಗಿ ಹರಿತಾ ಇತ್ತಂತೆ. ಅವಾಗ ಅವರು ಆಂಜನೇಯ ಏನು ಮಾಡೋನು, ಒಂದು ಕೈ ಊಟ ಮಾಡೋದು, ಒಂದು ಕೈ ಮೈಯೆಲ್ಲ ಕೆರ್ಕೊಳೋದು ಮಾಡೋದಂತೆ. ಅವಾಗ ಲಕ್ಷ್ಮಣ ನಗ್ತಾ ಇದ್ನಂತೆ, ಇವನ್ನೆಲ್ಲ ಊಟ ಮಾಡ್ತಾನೆ ಕೆರ್ಕಂತಾನಂತೆ. ಅವನ ಬಾಲನೇ ಎಳ್ಕೊಂಬಿಟ್ಟು ಹಳ್ಳ ಮಾಡ್ಕೊಂಬಿಟ್ಟಂತೆ. ಒಂದ್ಸತಿ ಕೈ ತೊಳ್ಕೊಳೋದು, ಮೈ ಕೆರ್ಕೊಳ್ಳೋದು, ಊಟ ಮಾಡೋದು, ಈ ಥರ ಮಾಡಂತ ಆಂಜನೇಯ.
ಹ್ಮ್ ಹ್ಮ್
ಅದೊಂದು ಹಳ್ಳ, ಅದಕ್ಕೆ ಹನುಮನ ಹಳ್ಳ ಅಂತ ಹೇಳ್ತಾರೆ. ಅದಕ್ಕೆ ಹನುಮನ ಹಳ್ಳ ಅಂತ ಇದೆ ದೇವಸ್ಥಾನದ ಪಕ್ಕದಲ್ಲಿ ಇದೆ ಹಳ್ಳ.
ಅದು ಹನುಮ ಹಳ್ಳ ಐತ ಅಲ್ಲಿ?
ನೀವು ಬೆನಕಳ್ಳಿ ಬರ್ತಾರಲ್ಲ, ಅಲ್ಲಿ ಸೇತುವೆ ನೋಡಿ, ಅದು ಹನುಮನ ಹಳ್ಳ ಅಂತ.
ಹ್ಮ್ ಹ್ಮ್ ಓ, ಅದು ಹನುಮನ ಹಳ್ಳನ ಅದು?
ಇದು ಹನುಮನ ಹಳ್ಳ ಅಂತ ಹೇಳ್ತಾರೆ ಅದಕ್ಕೆ ಈಗಲೂ.
ಹ್ಮ್.
ಅದಕ್ಕೆ ಹನುಮನ ಹಳ್ಳ ಅಂತ ಹೆಸರು.
ಹ್ಮ್ ಹ್ಮ್ ಆಗಿನ
ಆಂಜನೇಯ ಅದು ಮಾಡಿರೋದು ಅದು. ಅವಾಗ ಆ ಕಾಲದಲ್ಲಿ ರಾಮ ನಿನ್ನ ಜೊತೆಗೆ ಇರಲಿ ಬಾಣ ಇರೋದು ಅಂತಂದೇಳಿ ರಾಮ ಆಂಜನೇಯನ ಜೊತೆ ಬಾಣ ಬಿಟ್ಟು ಹೋಗಿದ್ದಾನೆ. ಆ ಕಾಲದಲ್ಲಿ ಬಾಣ ಇದೆ ಈಗಲೂ.
ಇದು ಶ್ರೀರಾಮಚಂದ್ರನ ಇಲ್ಲಿ ಬಿಟ್ಟೋಗಿರೋದು ಆಂಜನೇಯ ದೇವಸ್ಥಾನ.
ಬಿಟ್ಟೋಗಿರೋದಕ್ಕಂತ ಆಂಜನೇಯ ಬಿಟ್ಟೋಗಿರೋದು ಬಾಣ ಅದು. ಇದು ನಾನು ಇಲ್ಲಿ ಬಂದ ನನ್ನ ಕಾರಣ ಇದು, ಇದಿರಲಿ ಅಂತ ಬಿಟ್ಟಿದ್ದಾನೆ ಶ್ರೀರಾಮ ಆ ತ್ರೇತಾಯುಗದಿಂದ.
ತ್ರೇತಾಯುಗದಿಂದ. ಆಮೇಲೆ ಈ ದೇವಸ್ಥಾನದ ಒಂದು ವಿಶೇಷತೆಯನ್ನು ಹೇಳಿ ಗುರುಗಳೇ.
ವಿಶೇಷತೆ ಅಂದರೆ ಪ್ರತಿ ಶನಿವಾರ ವಿಶೇಷ ಅಲಂಕಾರಗಳು ನಡೀತಾ ಇರ್ತವೆ. ಆಮೇಲೆ ಯಾವೇ ಕಷ್ಟ ಭಕ್ತರು ಬಂದು ಸಹಿತ ಇಲ್ಲಿರ್ತಾರೆ ದೇವಸ್ಥಾನದಲ್ಲಿ. ದೇವಸ್ಥಾನದಲ್ಲಿದ್ದು ಕಷ್ಟ ಎಲ್ಲ ಪರಾಭವ ಮಾಡ್ಕೊಂಡು ಎಂತೆಂಥ ಕಾಯಿಲೆಗಳು ಬಂದರೆ ಎಲ್ಲ ಪರಿಹಾರ ಆಗೋಗಿದಾವೆಲ್ಲ ಇಲ್ಲಿ ಎಲ್ಲ ಆಗ್ತವೆ.
ಹ್ಮ್.
ಸುಗ್ರೀವ ಆಂಜನೇಯ ಆ ತೀರ್ಥ ಸೇವನೆ ಮಾಡ್ತಾರೆ. ಅದು ಸೇವನೆ ಮಾಡಿಕೊಂಡೇ ಕಾಯಿಲೆಗಳೆಲ್ಲ ವಾಸಿ ಆಗ್ತವೆ. ಅದೆಲ್ಲ ಇದೆ.
ಇದು ಹೆಳವನಕಟ್ಟೆ ಗಿರಿಯಮ್ಮ ಅವರ ಬಗ್ಗೆ ಹೇಳ್ತಾ ಇದ್ರಿ ಯಾವಾಗಲೇ.
ಹ್ಞೂ
ಅವ್ರ ಜಲ ಸಮಾಧಿ ತಗೊಂಡಿರೋದು ಇದೇ ಸ್ಥಳದಲ್ಲ?
ಇದು ತುಂಗಭದ್ರಾ ನದಿಯಲ್ಲೇ ಐಕ್ಯವಾಗಿರೋದು ಅವರು.
ಹ್ಮ್.
ತುಂಗಭದ್ರಾ ನದಿಯಲ್ಲಿ ಐಕ್ಯವಾಗಿರೋದು. ಅವಾಗ ಕೆಲವು ಪವಾಡಗಳೆಲ್ಲ ಮಾಡಿ ಹೇಳಿದ್ದಾರೆ ಅವರಲ್ಲಿ, ನೀನು ನಿಜ ರೂಪ ತೋರಿಸೋದಕ್ಕೆ ಬಾಳೆದೆಲೆ ಮೇಲೆ ಕೂತ್ಕೊಂಡು ಅವ್ರು ಐಕ್ಯವಾಗಿರೋದು ಅದು ನದಿಯಲ್ಲಿ. ಇದೇ ನದಿಯಲ್ಲೇ, ಇದೇ ಸ್ಥಳದಲ್ಲಿ ಈಗೊಂದು ಸ್ಥಾಪನೆ ಮಾಡಿದ್ದಾರೆ ಗಿರಿಯಮ್ಮನವ್ರದಲ್ಲಿ ದೇವಸ್ಥಾನ ಕಟ್ಟಿದ್ದಾರೆ.
ಇಲ್ಲಿ ಇದೇ ಸ್ಥಳದಲ್ಲಿ ದೇವಸ್ಥಾನ
ತುಂಗಭದ್ರಾ ನದಿ ಹತ್ರನೇ ದೇವಸ್ಥಾನ ಕಟ್ಟಿದ್ದಾರೆ. ಅಲ್ಲಿ ಕಾರ್ಣಿಕ ಆಗುತ್ತೆ. ಆ ಕಾರ್ಣಿಕ ಆಗೋದು ಗಿರಿಯಮ್ಮನವ್ರದ್ದೇ.
ವರ್ಷ ವರ್ಷ ಆಗುತ್ತೆ.
ಪ್ರತಿ ವರ್ಷ ಶ್ರಾವಣದಲ್ಲಿ ಕಾರ್ಣಿಕ ಆಗೋದು ಅಂತಂದರೆ ಗಿರಿಯಮ್ಮನವ್ರು ಐಕ್ಯವಾಗ್ಬೇಕಾದ್ರೆ ಅವರೆಲ್ಲರಿಗೂ ಪ್ರಜೆಗೆ ನಿಂತಾಗ ನೋಡ್ತಾ ಇರ್ಬೇಕಾದ್ರೆ ಹೇಳಿದ್ರಂತೆ, ನನ್ನ ಹೆಸರು ಬರ್ಬೇಕಂದ್ರೆ ಪ್ರತಿ ವರ್ಷ ಈ ಕಮ್ಮರಗಟ್ಟೆಯಲ್ಲಿ ನೀವು ಆಂಜನೇಯ ಸ್ವಾಮಿ, ಕುಂಬ್ಳೂರು ಆಂಜನೇಯ ಸ್ವಾಮಿ ಕಮ್ಮರಗಟ್ಟೆ ಸೇರ್ಕೊಂಬಿಟ್ಟು
ಹ್ಮ್.
ಹ್ಮ್
ನೀವು ಎರಡು ಜನ ಸೇರ್ಕೊಂಡು ನನಗೆ ಕಾರ್ಣಿಕ ನುಡ್ಸ್ಬೇಕು, ಅದೇ ನಂದು ವಾಕ್ಯ ಅಂತ ಹೇಳಿದ್ರಂತವ್ರು ಗಿರಿಯಮ್ಮನವರು.
ಯಾರು? ಗಿರಿಯಮ್ಮನವರು.
ಅದೇ ಜಾತ್ರೆ ನಡೆಯೋದಲ್ಲಿ ವರ್ಷಕ್ಕೊಂದ್ಸತಿ.
ಹ್ಮ್. ಅಂದ್ರೆ ಇಲ್ಲಿ ವರ್ಷ ವರ್ಷ ಜಾತ್ರೆ ನಡೆಯೋದು ಆಂಜನೇಯ ಸ್ವಾಮಿದಲ್ಲ.
ಆಂಜನೇಯ ಸ್ವಾಮಿ ಅವರಿಬ್ಬರು ಸೇರಿ ನಡೆಸೋದು.
ಅದೇ ಅದೇ.
ಕುಂಬ್ಳೂರು ಆಂಜನೇಯ ಸ್ವಾಮಿ, ಕಮ್ಮರಗಟ್ಟೆ ಆಂಜನೇಯ ಸ್ವಾಮಿ ಜಾತ್ರೆ ನಡೆಸೋದು. ಗಿರಿಯಮ್ಮನವರು ವಾಕ್ಯ ಅವ್ರಿಗೆ ಹೇಳ್ತಾರೆ, ಮಾತಾಡ್ಕೊಂತಾರೆ, ಮಾತಾಡ್ಕೊಂಡ್ರೆ ವಾಕ್ಯ ನುಡಿಯೋದಲ್ಲಿ ಮೂರು ವಾಕ್ಯ ಗಿರಿಯಮ್ಮನವ್ರದ್ದು ಅಂತ.
ಹ್ಮ್. ಅಂದ್ರೆ ಇಲ್ಲಿ ಜಾತ್ರೆ ನಡೆಯಕ್ಕೆ ಮೂಲ ಗಿರಿಯಮ್ಮನವರು.
ಹ್ಮ್.
ಅವರಿಂದನೇ ಮೂಲತಃ.
ಹೌದು.
ಹ್ಞೂ ಹ್ಞೂ
ಮತ್ತೇನಾದ್ರೂ ಈ ದೇವಸ್ಥಾನದ ವಿಶೇಷತೆ ಪವಾಡಗಳಿದ್ರೆ ಹೇಳಿ.
ಅಲ್ಲ, ಹಲವಾರು ಪವಾಡಗಳು, ಕಾಯಿಲೆ ಪೇಷಂಟ್ಗಳೆಲ್ಲ ಇರ್ತಾರೆ. ಅವ್ರಿಗೆ ಬಾಯಿ ಹೋಗಿರ್ತಕ್ಕಂಥವು ಅದಾವೆ, ಬಾಯಿ ಹೋಗಿರೋ ಕಾಯಿಲೆಗಳಾದಂಥವ್ರೆಲ್ಲ ವಾಸಿಯಾಗಿ ಎಲ್ಲ ಚೆನ್ನಾಗಿದ್ದಾರೆ ಎಲ್ಲ.
ಅದೊಂದು ಪವಾಡಗಳು, ಅವೆಲ್ಲ ಪವಾಡಗಳು.
ಪವಾಡ.
ಆಮೇಲೆ ಒಂದು ಸತಿ ನನಗೆ ಗೊತ್ತಿದ್ದಂಗೆ, ನಾನು ಸಣ್ಣನು, ಅವಾಗ ರಥೋತ್ಸವ ನಡೆಯುತ್ತಿಲ್ಲಿ ಹೋಳಿ ಹುಣ್ಣಿಮೆಗೆ. ರಥೋತ್ಸವ ದೇವರೆಲ್ಲ ಮ್ಯಾಗ ಕುತ್ಕೊಂಡು ಎಲ್ಲ ಬಲೆ ಬಣ್ಣ ಹಾಕಿದಾಗ ರಥೋತ್ಸವ ತನ್ನಷ್ಟು ತಾನೇ ಉಳಿದೋಗಿತ್ತವ. ಅದು ಸಾವಿರಾರು ಜನ ಎಳೆಯಂಥದ್ದು. ಅಂಥ ಪವಾಡಗಳೆಲ್ಲ ನಮಗೆ ನಡೆದಾವೆ ಇಲ್ಲಿ.
ನೀವು ನೋಡಿದ ಮಟ್ಟಿಗೆ?
ನಾವು ನೋಡಿದ್ದಂಥದ್ದು ಅದು, ನಮ್ಮ ಕಣ್ಣಿಂದ ನೋಡಿದಂಥದ್ದು ಅದು.
ಅದೇ.
ಅಂಥ ಪವಾಡಗಳೆಲ್ಲ ಸ್ವಾಮಿ ಹತ್ರ ನಡೆದಾವೆ.
ಅಂದರೆ ಈ ದೇವಸ್ಥಾನದ ಇತಿಹಾಸ ಅಂದರೆ ತುಂಬ ಹಳೆಯದು.
ಹಳೆ ಹಳೆ ಕಾಲದ್ದು, ಭಾಳ ಕಾಲದ್ದು,
ಗುರು ಸ್ವಾಮಿರೇ, ಎಷ್ಟು ಮಿನಿಮಮ್ ಅಂದ್ರು ನಿಮಗೆ ಗೊತ್ತಿರೋ ಮಟ್ಟಿಗೆ ಎಷ್ಟು ವರ್ಷ ಆಗಿರ್ಬೋದು?
ಒಂಥರ.
ಸುಮಾರು 10,000 ವರ್ಷ.
10ನೇ ಶತಮಾನ.
10ನೇ ಶತಮಾನದಿಂದ ಇದು ಐತೆ ಅಂತ ನಮಗೆ ಅನಿಸ್ತೈತೆ. ಆ ಕಾಲದಿಂದ
ಅಂದರೆ ನಿಮಗೂ ನಿಖರವಾದ ಮಾಹಿತಿ ಇಲ್ಲ.
ಇಲ್ಲ.
ನಿಖರವಾದ ಮಾಹಿತಿ ಅಂದರೆ ಈಗ ನಮ್ಮ ಅಜ್ಜ ಮುತ್ತಜ್ಜ 4-5 ಜನ ನಾನೀಗ ಅಷ್ಟು ಕಾಲದಿಂದ ನಾವು ಸೇವನೆ ಮಾಡ್ಕೊಂತ ಬರ್ತಾ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ಅವರೆಲ್ಲ ಇತಿಹಾಸಗಳು ಹಿಂಗೆ ಹೇಳ್ಕೊಂತ ಬಂದಿರೋದೇ. ಅವ್ರು ಹೇಳಿದ್ದು ನಾವು ಕೇಳೋದು, ಈಗ ನಮ್ಮ ಮಕ್ಕಳು ನಾವು ಕೇಳ್ಕೊಂತ ಹೋಗ್ತಾ ಇರೋದು.
ಅದೇ.
ಈ ಥರ ಇತಿಹಾಸಗಳನ್ನು ಹೇಳ್ಕೊಂತ ಬರ್ತಾ ಇರೋದು, ಈ ಥರ ನಡೀತೈತಿ.
ಮಾಹಿತಿ ಕೊಟ್ಟಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ವಾಮಿರೇ.
ಆಯ್ತು.
ಸ್ನೇಹಿತರೆ, ಇದೇ ಒಂದು ಸ್ಥಳದಲ್ಲಿ ಶ್ರೀರಾಮನ ಬಾಣ ಇದೆ ಅಂತ ಹೇಳ್ತಿದ್ದಾರೆ ನಮ್ಮ ಪೂಜಾರಿಗಳು. ಬನ್ನಿ, ಬಾಣ ನೋಡಿ ಅದ್ರ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಇದು ಊರೊಳಗಿರುವಂತಹ ಆಂಜನೇಯ ಸ್ವಾಮಿ ದೇವಸ್ಥಾನ.
ರಾಮದೇವ್ರ ದೇವಸ್ಥಾನ.
ಇದು ರಾಮದೇವರ ದೇವಸ್ಥಾನ ಅಂತೆ. ಚೆನ್ನಾಗಿದೆ. ಆಂಜನೇಯ ಸ್ವಾಮಿ ದೇವಸ್ಥಾನ ಊರಿಂದ ಆ ಕಡೆ ಇದೆ, ನದಿಯ ದಡದಲ್ಲಿ. ನೋಡಿ ಸ್ನೇಹಿತರೆ, ಇದೇ ರಾಮಬಾಣ.
ಇದೇ ರಾಮ
ಎಷ್ಟು ಉದ್ದ ಐತಿ ಬಾ.
ತ್ರೇತಾಯುಗದ ಶ್ರೀರಾಮಚಂದ್ರ ಪ್ರಭುಗಳು ಇಲ್ಲಿ ಬಂದು ಬಾಣವನ್ನು ಇಲ್ಲಿ ಬಿಟ್ಟು ಹೋಗಿದ್ದಾರಂತೆ. ಗುರುಗಳೇ, ಅದು ಭೂತನಾಥ ಸ್ವಾಮಿನ?
ಅದು ಬೋಧನಾ ಸ್ವಾಮಿ. ಇವು ರಾಮ ಲಕ್ಷ್ಮಣ ಸೀತೆ ಆಂಜನೇಯ.
ಸ್ವಲ್ಪ ವಿಡಿಯೋ ಹಿಡಿದುಕೊಡ್ರಿ ಹಂಗೆ. ನೋಡಿ ಹೆಂಗಿದೆ ಬಾಣ. ಆಂಜನೇಯ ಸ್ವಾಮಿ. ಗುರುಗಳೇ, ಬಾಣ ಭಕ್ತಾದಿಗಳು ತಗೊಂಡು ಹೋಗ್ತಾರೆ ಅಂತ ಕೇಳ್ಪಟ್ಟೆ ನಾನು.
ತಗೊಂಡು ಹೋಗ್ತಾರೆ
ಅದು ಏನು
ಅದು ಪರಿಹಾರ.
ಮನೆಗಳಿಗೆ.
ಉದ್ದೇಶಕ್ಕಾಗಿ?
ಅವ್ರ ಮನೆಗಳಿಗೆ ಕಷ್ಟ ಏನಾರ ಇದ್ದರೆ, ಆಮೇಲೆ ಕಟ್ಲೆ ಏನಾರ ಮಾಡೋವಂಥವಿದ್ದರೆ ತಗೊಂಡು ಹೋಗ್ತಾರೆ. ಅದನ್ನೆಲ್ಲ ಪರಿಹಾರ ಆಗಿದೆ.
ಪರಿಹಾರ ಆಗುತ್ತಾ?
ಸುಮಾರು ಜನಗಳು ತಗೊಂಡು ಹೋಗ್ತಾರೆ. ದೇವಸ್ಥಾನದಾಗ ಇರೋದೇ ಕಮ್ಮಿ.
ಹ್ಞೂ ಹ್ಞೂ
ಏನು ಇವತ್ತು ನಿಮಗೆ ಸಿಕ್ಕಿರೋದು ಅದೃಷ್ಟ ಅಂತಂದು ಹೇಳಿ ತಗೊಂಡು ಹೋಗ್ತಾರೆ.
ಅಂದರೆ ಅದೆಲ್ಲ ದೇವರ ಕೃಪೆ.
ಅದೆಲ್ಲ ಅವಂದು ಅದೆಲ್ಲ ಅನುಗ್ರಹ, ಅವನ
ಅವರು
ಅಂದ್ರೆ ನಾವು ವಿಡಿಯೋ ಮಾಡ್ಕೊ ಬರ್ತೀವಿ ಅಂತ ದೇವ್ರಿಗೆ ಗೊತ್ತಾಗಿತ್ತಲ್ಲ, ದೇವ್ರೇ.
ಅನುಗ್ರಹದಿಂದ. ಹಾಂ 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 ಅದು ದೇವ್ರು ದೇವಸ್ಥಾನದಲ್ಲಿ
ದೇವರೇ ಕಳಿಸಿ.
ಹೌದೌದು.
ದೇವಸ್ಥಾನ ಸಿಗೋದೇ ಅಪರೂಪ. ಅದು ಎಲ್ಲ ಭಕ್ತರ ಮನೆಗಳಿಗೆ ಹೋಗ್ತಾ ಇರುತ್ತೆ.
ಹೌದು.
ಆಮೇಲೆ 3 ದಿವಸ 5 ದಿವಸ 10 ದಿವಸ ಹಿಂಗೆ ಮನೆ ಇಟ್ಕೊಂಡು ಕಟ್ಲೆ ಮಾಡ್ತಾರೆ ಸ್ವಾಮಿನ. ಎಲ್ಲ ಕಷ್ಟ ಪರಿಹಾರ ಆಗ್ತಾವೆ ಅವ್ರಿಗೆಲ್ಲ.
ಸುತ್ತಮುತ್ತ ಇರೋ ಎಲ್ಲ ಹಳ್ಳಿಗಳು ತಗೊಂಡು ದೂರದಿಂದ ಹೋಗ್ತಾರ.
ಸುತ್ತಮುತ್ತ ಎಲ್ಲ ಹಳ್ಳಿಯಲ್ಲಿ ದೂರ ದೂರಿಂದ ಹೋಗ್ತಾರೆ ಎಲ್ಲ ಗಾಡಿಗಳು ಮಾಡ್ಕೊಂಡು.
ಎಲ್ಲ ಅವ್ರ ಕೆಲಸ ಎಲ್ಲ ಆದ್ಮೇಲೆ ಮತ್ತೆ ರಿಟರ್ನ್ ಬರೋ.
ಅವ್ರ ಕೆಲಸ ತಂದಿಡ್ತಾರೆ ಮತ್ತೆ.
ಸರಿ ಗುರುಗಳೇ, ತುಂಬ ಧನ್ಯವಾದಗಳು.
ಆಯ್ತು ಆಯ್ತು.
ಕೇಳಿದ್ರಲ್ಲ ಫ್ರೆಂಡ್ಸ್, ಶ್ರೀರಾಮನ ಬಾಣವನ್ನು ಭಕ್ತಾದಿಗಳು ಅವರ ಒಂದು ಕಷ್ಟ ಕಾರ್ಪಣ್ಯಕ್ಕೆ ತಗೊಂಡು ಹೋಗಿ ಆ ಕಷ್ಟ ಎಲ್ಲ ಪರಿಹಾರ ಆದಮೇಲೆ ಮತ್ತೆ ತಗೊಂಡು ಇಲ್ಲಿ ದೇವಸ್ಥಾನದಲ್ಲಿ ಇಡ್ತಾರಂತ ಹೇಳಿದ್ರು ಗುರುಗಳು.